ಅರ್ಪಣಮಸ್ತು. ನಮ್ಮ ಸಂಸಾರ ಹೇಗಿದೆ ಅಂದರೆ, ನಾವು ಜೀವನದಲ್ಲಿ ಸಾಗ್ತಾ ಇದ್ದೇವೆ ಸಾಗ್ತಾ ಇದ್ದೇವೆ. ನಮ್ಮ ಜೀವನ ಹೇಗಾಗಿದೆ ಅಂದರೆ ಗಾಢಾಂಧಕಾರದಲ್ಲಿದ್ದಂಗಿದ್ದೇವೆ. ನೆನೆಸ್ಕೊಳ್ಳೋಣ, ಒಂದು ಕಾಡು, ಅಡವಿ, ರಾತ್ರಿ ಹನ್ನೆರಡೂವರೆಗೆ ಕಾಡನ್ನು ಪ್ರವೇಶ ಮಾಡಿದ್ದೇವೆ. ಯಾಕಂದರೆ ಆ ಕಾಡಿನಿಂದ ಮತ್ತೊಂದು ಊರಿಗೆ ಹೋಗಬೇಕಾಗಿತ್ತು. ನಾವು ಅಡವಿ ಒಳಗೆ ಹೋಗ್ತಾ ಇದ್ದೇವೆ. ರಾತ್ರಿ ಹನ್ನೆರಡೂವರೆ ಒಂದು ಗಂಟೆ ಆಗಿದೆ. ಯಾವ ಕರೆಂಟ್ ಇಲ್ಲ, ಯಾವ ಲೈಟ್ ಇಲ್ಲ, ಯಾವ ದೀಪ ಇಲ್ಲ. ಅಂತಹ ಗಾಢಾಂಧಕಾರದ ಒಂದು ಕತ್ತಲೆಯಲ್ಲಿ ನಾವು ಆ ಅಡವಿಯಲ್ಲಿ ಹೋಗ್ತಾ ಇರುವಾಗ ನಮ್ಮ ಜೀವನ ಹೇಗಾಗಿರಬೇಕು, ನಮ್ಮ ಅವಸ್ಥೆ ಹೇಗಾಗಿರಬೇಕು, ಅದನ್ನು ನೆನೆಸ್ಕೋಬೇಕು ನಾವು. ಅಲ್ಲಲ್ಲಲ್ಲಿ ಝಲ್ ಝಲ್ ಶಬ್ದಗಳು, ಗಾಢಾಂಧಕಾರ, ಹೋಗ್ತಾ ಇದ್ದೇವೆ, ಯಾವ ಬಲ್ಬ್ ಇಲ್ಲ, ಒಂದು ಲೈಟ್ ಇಲ್ಲ, ಹೇಗಾಗಬೇಕು? ಆವಾಗ ಯಾರಾದರೂ ಒಬ್ಬ ಲೈಟ್ ಹಚ್ಕೊಂಬಂದ ಅಂದರೆ ಹಬ್ಬ, ನನ್ನ ಪ್ರಾಣ ಉಳೀತು ಇವತ್ತು ಅಂತ. ಗಾಢಾಂಧಕಾರದಲ್ಲಿ ಹೋಗ್ತಾ ಇರುವಾಗ ಯಾರಾದರೂ ಒಬ್ಬರು ಬ್ಯಾಟ್ರಿ ತೊಗೊಂಬಂದು ಇಟ್ಟುಕೊ ತಂದರೆ ಹಬ್ಬ, ನನ್ನ ಪ್ರಾಣ ಉಳೀತು ಇವತ್ತು, ನನ್ನ ಜೀವ ಉಳೀತು ಅಂತ ನಾವು ಸಂತೋಷ ಪಡ್ತೇವೆ. ಹೇಗೋ ಅವತ್ತು ಅವನನ್ನು ನಾವು ಏನು ಅನ್ಕೋತೇವೆ, ಬೆಸ್ಟ್ ಫ್ರೆಂಡ್ ಅಂತೇವೆ. ಅವನ್ನ ಜೀವನದಲ್ಲಿ ಮರೆಯೋದಿಲ್ಲ, ಜೀವನದಲ್ಲಿ ಮರೆಯೋದಿಲ್ಲ. ಅಬ್ಬಾ, ನನ್ನನ್ನು ಕಾಡಿನಲ್ಲಿ ಹೋಗುವಾಗ ನನ್ನನ್ನು ಲೈಟು ಕೊಟ್ಟು ಬೆಡ ಬದುಕಿಸಿದ ವ್ಯಕ್ತಿ ನನ್ನ ಬೆಸ್ಟ್ ಫ್ರೆಂಡ್, ನೀ ನನ್ನ ಜೀವನ ಪೂರ್ತಿ ಮರೆಯೋದಿಲ್ಲ ಅಂತ ಅವನನ್ನು ಹೇಗೆ ನೆನೆಸ್ತೇವೋ ಹಾಗೆಯೇ ಈ ಒಂದು ನಮ್ಮ ಸಂಸಾರ ಜೀವನದಲ್ಲಿ ಸಾಕ್ತಾ ಸಾಕ್ತಾ ಇರುವಾಗ, ಇದೊಂದು ದೊಡ್ಡ ಕತ್ತಲಿ ಅಂತ ಸಾಕ್ತಾ ಇರುವಾಗ ನಮಗೆ ಬೆಸ್ಟ್ ಫ್ರೆಂಡ್ ಶ್ರೀಮದ್ ಭಾಗವತ. ಆ ಫ್ರೆಂಡ್ ಯಾವುದು ಅಂದರೆ ಬೇರೆ ಯಾವ ನಮ್ಮ ಫ್ರೆಂಡ್ಸು ಬರೋದಿಲ್ಲ, ನಮ್ಮ ಜೊತೆಗೆ ಬರುವಂತಹ ಮೋಕ್ಷ ತನಕ ಬರುವಂತಹ ಫ್ರೆಂಡ್, ಸ್ನೇಹಿತ ಅದು ಶ್ರೀಮದ್ ಭಾಗವತ. ಸುಮಧ್ವಜ ಹೇಳ್ತದೆ, ಸುಸಖ ಭಾಗವತಂ ಸುಸಖ ಚಕ್ರೆ ಶ್ರೀ ಭಾಗವತ ನಿರ್ಣಯ. ಆಚಾರ್ಯರ ಬಗ್ಗೆ ಹೇಳುವಾಗ ಭಾಗವತಕ್ಕೆ ಬರೆದ್ರು, ಎಂತಹ ಭಾಗವತ? ಸುಸಖ, ಬೆಸ್ಟ್ ಫ್ರೆಂಡ್. ಅಂತಹ ಭಾಗವತ ಅತ್ಯದ್ಭುತವಾಗಿ ನಮ್ಮ ಜೀವನದಲ್ಲಿ ಅದರ ತತ್ವಗಳು ಅಳವಡಿಸ್ಕೊಳ್ಬೇಕು. ಆ ಭಾಗವತ ಪ್ರವಚನ ಮಂಗಳ ಮಹೋತ್ಸವ ಇಲ್ಲಿ ನಡೀತಾ ಇದೆ. ಅದರ ಜೊತೆಗೆ ಸರ್ವಮೂಲ ಗ್ರಂಥ, ನಮ್ಮ ಸರ್ವಮೂಲ ಗ್ರಂಥದ ಬಗ್ಗೆ ಹೇಳುವಾಗ ಗಾಂಗ ಮಂಗಲ ತರಂಗ ಭಂಗದ ಪ್ರಾಂತ ಸುಶ್ರೀ ಹರಿವೇಶ್ಮ ಕೃತ್ಸಮಃ.
ಒಂದು ಸರ್ವಮೂಲದ ಅಕ್ಷರ, ಸರ್ವಮೂಲದ ಒಂದೇ ಒಂದು ಅಕ್ಷರವನ್ನು ಓದಿದರೆ ಎಷ್ಟು ಫಲ. ಗಂಗಾ ನದಿ ದಂಡೆಯ ಮೇಲೆ ವಿಷ್ಣು ದೇವಾಲಯ ಕಟ್ಟಿಸಿ ಅಲ್ಲಿ ಪ್ರತಿನಿತ್ಯ ಗಂಗಾಜಲದಿಂದ ಅಭಿಷೇಕ ಸಾವಿರಾರು ವರ್ಷಗಳ ಕಾಲ ಅಭಿಷೇಕ ಮಾಡಿದರೆ ಏನು ಪುಣ್ಯ ಬರುತ್ತೋ ಅದಕ್ಕಿಂತ ನೂರು ಪಟ್ಟು ಪುಣ್ಯ ಹಾವೇರಿಯಲ್ಲೇ ಕೂತುಕೊಂಡು ಸರ್ವಮೂಲದ ಒಂದು ಅಕ್ಷರ ಅಂದ್ರೆ ಬರುತ್ತೆ. ಗಾಂಗ ಮಂಗಲ ತರಂಗ ಭಂಗದ ಪ್ರಾಂತ ಸುಶ್ರೀ ಹರಿವೇಶ್ಮಕೃತ್ಸಮಃ, ಇದು ಮಧ್ವಿಜಯದ ಮಾತು. ಅಂತಹ ಪಾವಿತ್ರ್ಯ, ಅಂತಹ ಮಹತ್ವ ಯಾವುದಕ್ಕಿದೆ? ಸರ್ವಮೂಲಕ್ಕೆ ಇದೆ. ಅಂತಹ ಸರ್ವಮೂಲ ಗ್ರಂಥದ, ಭಾಗವತ ಗ್ರಂಥದ ಸಂಗಮ ಆಗಿದೆ ಅಂದರೆ ಇದೊಂದು ಗಂಗಾಸಾಗರ ಸಂಗಮ ಇದ್ದಂಗೆ. ಹಾವೇರಿಯಲ್ಲಿ ಕೋಲ್ಕತ್ತಾ ಗಂಗಾಸಾಗರ ಸಂಗಮ ಇಲ್ಲೇ ಬಂದಿದೆ. ಗಂಗಾಸಾಗರ ಸಂಗಮ, ಗಂಗಾ ಯಮುನಾ ಸಂಗಮ, ಅಂತಹ ಪಾವಿತ್ರ್ಯಗಳ ಸಂಗಮ ಆಗಿದೆ. ಅಂತಹ ಸಂಗಮದಲ್ಲಿ ನಮಗೂ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಅಭಿಮಾನ ಮಾಡುವಂತಹ, ಅವ್ರ ಹೆಸರು ನಿಜವಾಗ್ಲೂ ಯಾರಿಗೂ ಗೊತ್ತೇ ಇಲ್ಲ, ಕಟ್ಯಪ್ಪ ಅಂತಲೇ ಪ್ರಸಿದ್ಧ ಆಗಿದೆ. ಅವ್ರ ನಿಜವಾದ ಹೆಸರು ಯಾರಿಗೂ ಗೊತ್ತೇ ಇಲ್ಲ. ವಿಶೇಷವಾಗಿ ಎಲ್ಲರಿಗೂ ಕಟ್ಯಪ್ಪ ಅಂತಲೇ ಪ್ರಸಿದ್ಧರಾಗಿ, ನಮ್ಮ ತಂದೆ ತುಂಬ ಹೇಳ್ತಿರ್ತಾರೆ ಅವರ ತಾಯಿ ಬಗ್ಗೆ, ಲಕ್ಷ್ಮೀಬಾಯಿರು ಅಂತೆಲ್ಲ ಹೇಳ್ತಿರ್ತಾರೆ. ನಾನಂತೂ ಭಾಳ ನೋಡಿರ್ಲಿಕ್ಕಿಲ್ಲ ಅವರ ತಾಯಿ, ಅವರ ಅಂತಃಕರಣ, ಅವರ ಪ್ರೀತಿ ಎಲ್ಲ ನೆನೆಸ್ತಾ ಇರ್ತಾರೆ ಅವರ ತಂದೆಯವರು. ಅಂತಹ ಇವತ್ತಿಗೆ ಗುತ್ತಲ ಮನೆತನ ಯಾರಿಗೂ ಗೊತ್ತಿಲ್ಲ. ಗುತ್ತಲ ಮನೆತನ, ಗುತ್ತಲ ಮನೆತನ ಇನ್ನು ಮುಂದೆ ಮುಂದಿರುವಂತಹ ನೂರಾರು ತಲೆಮಾರು ಪವಿತ್ರವಾಗುವಂತಹ ಮನೆತನ ಅದು ಗುತ್ತಲ ಮನೆತನ. ಅಂತಹ ಪವಿತ್ರ ಮನೆತನದಲ್ಲಿ ಜನ್ಮ ತಾಳಿ ಇವತ್ತು ಎಪ್ಪತ್ತು ವರ್ಷ ಆಯಿತು. ಎಪ್ಪತ್ತು ವರ್ಷ. ಅಂತಹ ಎಪ್ಪತ್ತು ವರ್ಷದ ಸಂ ಸಂಭ್ರಮದಲ್ಲಿ ನಾವೆಲ್ಲ ಏನು ಮಾಡಿಬಿಡ್ತೇವೆ ಈಗಿನ ಕಾಲದಲ್ಲಿ? ಯಾವುದೋ ಹೋಟ್ಲ್ ಬುಕ್ ಮಾಡ್ತೇವೆ, ಯಾವುದೋ ಜೀವ ರೆಸ್ಟೋರೆಂಟ್ ಬುಕ್ ಮಾಡ್ತೇವೆ, ಅಲ್ಲೇ ಒಂದು ಪಾರ್ಟಿ ಮಾಡಿಬಿಡ್ತೇವೆ. ಇದೇ ನಮ್ಗೆ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆಗುತ್ತೆ. ಆದರೆ ಹಾಗಲ್ಲ, ಈ ಸರ್ವಮೂಲ ಭಾಗವತ ಮಂಗಳವನ್ನು ಮಾಡಿ ತಮ್ಮ ಎಪ್ಪತ್ತು ವರ್ಷ ಶಾಂತಿ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ಇದಕ್ಕಿಂತ ಮಹಾಭಾಗ್ಯ ಬೇರೆ ಯಾವುದೂ ಇಲ್ಲ. ಅಂತಹ ಮಾಧವಾಚಾರ್ಯರು, ಇವತ್ತು ಹೇಳ್ತೇನೆ ಅವ್ರ ಹೆಸರು ಮಾಧವಾಚಾರ್ಯರು ಅಂತ. ಆ ಕಟ್ಯಪ್ಪ ಅಂದರೆ ಮಾಧವಾಚಾರ್ಯರು. ಆ ಮಾಧವಾಚಾರ್ಯರ ಎಪ್ಪತ್ತು ವರ್ಷದ ಉತ್ಸವ ವೈಭವದಿಂದ ನಡೆದಿದೆ. ಸರ್ವಮೂಲ ಗ್ರಂಥಗಳನ್ನು ಐದು ಜನ ಪಾರಾಯಣ ಮಾಡಿದ್ದಾರೆ. ಐದು ಜನ ಪಾರಾಯಣ ಮಾಡಿದ್ದಾರೆ ಅಂದ್ರೆ ಅರ್ಥ ಏನು? ಆ ಸರ್ವಮೂಲ ಗ್ರಂಥ ಪ್ರತಿಪಾದ್ಯರಾದ ಪಂಚಪ್ರಾಣ ರೂಪರಾದ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರೇ ಬಂದಿದ್ದಾರೆ ಅಂತ ಅರ್ಥ. ಅವರ ಮನೆಯಲ್ಲಿ ಐದು ಜನ ಐದು ದಿನ ಕುತ್ಕೊಂಡಿದ್ದಾರೆ ಅಂದರೆ, ಸರ್ವಮೂಲ ಗ್ರಂಥವನ್ನು ಅಂದಿದ್ದಾರೆ ಅಂದರೆ, ಎಲ್ಲಿ ಸರ್ವಮೂಲ ಗ್ರಂಥಗಳ ಅಕ್ಷರ ಇರ್ತದೋ ಅಲ್ಲಿ ಆಚಾರ್ಯರ ಪೂರ್ಣ ಸನ್ನಿಧಾನ ಇರ್ತದೆ. ನಮ್ಮ ಕಟ್ಟೆಪ್ಪ ಅವರ ಮನೆಯಲ್ಲಿ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಪೂರ್ಣ ಸನ್ನಿಧಾನ ಅವರ ಮನೆಯಲ್ಲಿ ಇವತ್ತು ತುಂಬಿದೆ. ಆ ಐದು ಮಂದಿ ಆಚಾರ್ಯರಲ್ಲಿ ಶ್ರೀಮದ್ ಆಚಾರ್ಯರೇ ನಿಂತುಕೊಂಡಿದ್ದಾರೆ ಅಂತ ಅರ್ಥ. ಅಂತಹ ಆಚಾರ್ಯರು ವಿಶೇಷವಾಗಿ ಎಲ್ಲರೂ ಕೂಡ ಅವರಿಗೆ ಅಭಿನಂದಿಸಿದ್ದಾರೆ, ಅವರಿಗೆ ಆಶೀರ್ವದಿಸಿದ್ದಾರೆ. ನಮಗೆ ನಿಜವಾಗಲೂ ಬೇಕಾದದ್ದು ಮೋಕ್ಷ. ನಮಗೆ ಮೋಕ್ಷ ಬೇಕು. ಮೋಕ್ಷ ಬೇಕಾದರೆ ನಾವೇನು ಮಾಡಬೇಕು ಅಂದರೆ ಅಕ್ಷರಗಳನ್ನು ಓದಬೇಕು. ಅಕ್ಷರಗಳನ್ನು, ಅಕ್ಷರ ಅಂದರೆ ನಮ್ಮ ಅಕ್ಷೋಭ್ಯಾಚಾರ್ಯರ ಹೆಂಡತಿ. ಆ ಅಕ್ಷರಗಳನ್ನು ಓದಿದಾಗ ನಾವು ಅನಘರಾಗ್ತೇವೆ, ಅನಘ ಆಗ್ತೇವೆ. ಅಕ್ಷರಗಳನ್ನು ಓದಿದಾಗ ಅನಘ ಆದಾಗ ಯಾವಾಗ ಹೆಂಗೆಂಗೆ ನಾವು ಅಕ್ಷರಗಳನ್ನು ಓದ್ತಾ ಹೋಗ್ತೇವೋ, ನಮಗೆ ಜ್ಞಾನ ಬರ್ತಾ ಹೋಗ್ತದೋ, ತನ್ನಷ್ಟಕ್ಕೆ ತಾನೇ ಸುಸ್ಮಿತರಾಗ್ತೇವೆ. ನಾವೆಲ್ಲ ಸುಸ್ಮಿತರಾಗ್ತೇವೆ. ಸುಸ್ಮಿತರಾದಾಗ ಅದರ ಜೊತೆಗೆ ಗುರುಭಕ್ತಿ, ಅಕ್ಷೋಭ್ಯ ತೀರ್ಥರಲ್ಲಿ, ಸತ್ಯನಿಧಿ ತೀರ್ಥರಲ್ಲಿ ನಾವು ಗುರುಭಕ್ತಿ ಮಾಡಿದಾಗ, ಸತ್ಯನಿಧಿ ಅಂತ ಸತ್ಯನಿಧಿ ತೀರ್ಥರಂತಹ ಮಹಾನುಭಾವರಲ್ಲಿ, ಅಕ್ಷೋಭ್ಯ ತೀರ್ಥರಂತಹ ಮಹಾನುಭಾವರಲ್ಲಿ ನಾವು ಭಕ್ತಿಯನ್ನ ಮಾಡಿದಾಗ ನಾವು ಆವಾಗ ವೇದ ಸಿಂಹರಾಗಬಹುದು, ವೈದಿಕ ಸಿಂಹರಾಗಬಹುದು. ವೇದದಲ್ಲಿ ನಮಗೆಲ್ಲ ಓ ಭಾರಿ ವೈದಿಕರು ಅಂತ ಕರಿಬಹುದು, ವೈದಿಕ ವೇದ ಸಿಂಹ ಅಂತ ನಾವು ಕರೆಸ್ಕೊಳ್ಬೋದು. ಯಾಕೆ? ಅಕ್ಷರ ಕಲ್ತಿರ್ತೇವೆ. ಆದ್ದರಿಂದ ಅವಾಗ ನಮ್ಮ ಜನ್ಮ ಪಾವನವಾಗುತ್ತದೆ, ಪಾವನಿ ಆಗುತ್ತದೆ. ಜನ್ಮ ಪಾವನ ಆದಾಗ ಪದ್ಮಾಪತಿ ಮಾಧವ ನಮ್ಮನ್ನು ಕೈ ಹಿಡಿತಾನೆ. ಪದ್ಮಾಪತಿಯಾದ ಮಾಧವ ನಮ್ಮನ್ನು ಕೈ ಹಿಡಿತಾನೆ, ಅವನ ಅನುಗ್ರಹ ಮಾಡ್ತಾನೆ. ಅಂತಹ ಪದ್ಮಾದೇವಿ ಪತಿಯಾದ ಮಾಧವಾಚಾರ್ಯರ ಈ ಎಪ್ಪತ್ತು ವರ್ಷದ ಉತ್ಸವ ವೈಭವದಿಂದ ನಡೆದಿದೆ. ಹೀಗೆ ಇದೇ ಹಾವೇರಿ ಉತ್ತರಾದಿ ಮಠದಲ್ಲಿ ಶತಮಾನೋತ್ಸವವು ಕೂಡ ಹೀಗೆ ನಡೆಯಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.